ನನ್ನ ಹೆಸರು ಎನ್ ನಾಗಭೂಷಣ್ ರಾವ್ ಅಂತ. ನಂದು ಉಜ್ಜನಹಳ್ಳಿ, ಮಾಜಿ ಯೋಧರ ಸಂಘದ ಅಧ್ಯಕ್ಷರು ನಾನು. ಈ ವೇದಿಕೆಯಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಅತಿಥಿಗಳೇ ಹಾಗೂ ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ ಸಂವಿಧಾನ ಜಾರಿಗೆ ಬಂದ ದಿನ. ಸಂವಿಧಾನ ಎಂದರೆ ಅದು ರಾಷ್ಟ್ರದ ಮೂಲಭೂತ ಕಾಯಿದೆ, ಕಾನೂನು. ಡಾಕ್ಟರ್ ಅಂಬೇಡ್ಕರ್ ಅನ್ನು ಸಂವಿಧಾನದ ಶಿಲ್ಪಿ ಎಂದು ಕರೆಯುತ್ತಾರೆ. 26ನೇ ನವೆಂಬರ್ 1949ರಂದು ಸಂವಿಧಾನವನ್ನು ಅಳವಡಿಸಿಕೊಳ್ಳಲಾಯಿತು. ಅದನ್ನು ಜನವರಿ 26, 1950ರಂದು ಜಾರಿಗೊಳಿಸಿದೆವು. ಸಂವಿಧಾನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಸರ್ಕಾರ ಯಾವುದೇ ಸಂವಿಧಾನ ಚೌಕಟ್ಟಿನಲ್ಲಿ ನಡೆಸಬೇಕು, ಇದೇ ಚೌಕಟ್ಟಿನಲ್ಲಿ ನಡೆಸಬೇಕು, ಕಾರ್ಯನಿರ್ವಹಿಸಬೇಕಾಗುತ್ತದೆ. ನಮ್ಮ ದೇಶ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿರುವ ದೇಶವಾಗಿರುತ್ತೆ, ರಾಷ್ಟ್ರವಾಗಿದ್ದು, ರಾಷ್ಟ್ರಪತಿ ಈ ದೇಶದ ಮುಖ್ಯಸ್ಥರು. ಇಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ರವರು ಧ್ವಜಾರೋಹಣ ಮಾಡಿ ಸೇನಾಪಡೆಗಳ ಗೌರವ ವಂದನೆ ಸ್ವೀಕರಿಸಿಕೊಳ್ಳುವರು. ಇದು ನಮ್ಮ ದೇಶದ ಸೇನಾ ನೆನಪು ಶಕ್ತಿಯನ್ನು ಹೆಚ್ಚಿಗೆ ತೋರಿಸುತ್ತದೆ. ಈ ಸಂದರ್ಭದಲ್ಲಿ ನಾವು ಮಾತಾಡಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶಾಲಾ ಮುಖ್ಯಸ್ಥರಿಗೆ ಹಾಗೂ ಶಿಕ್ಷಕರಿಗೆ ನನ್ನ ವಂದನೆಗಳು. ಮತ್ತು ವಿಷಯ ಹೇಳಬೇಕಾಗಿತ್ತು.
ನಮಗೆ ಒಂದು ಆಹ್ವಾನ ಪತ್ರಿಕೆ ಬಂದಿತ್ತು. ಆಹ್ವಾನ ಪತ್ರಿಕೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳನ್ನು ಕರೆದಿದ್ದಾರೆ. ಆದರೆ MLA ಅವರು ಹೇಳಿದ ಪ್ರಕಾರ ಖಾಲಿ ಮೀಡಿಯಾಗೆ ಸೀಮಿತ ಹೊರತು ಪತ್ರಕರ್ತರು ನಮಗೆಲ್ಲ ಇನ್ನು ಇದು ಕೊಟ್ಟಿದ್ದಾರೆ. ಆಹ್ವಾನ ಪತ್ರಿಕೆಯಲ್ಲಿ ನಮ್ಮ ಹೆಸರೇ ಇಲ್ಲ. ಆದ್ದರಿಂದ ಅದು ನಮಗೆ ತುಂಬ ನೋವುಂಟು ಮಾಡಿದೆ. ಅದನ್ನು ನೀವು ಪತ್ರಕರ್ತರ ಮೂಲಕ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇದಕ್ಕೆ ನಮಗೆ ಒಂದು ಶುಭ ಹರಿಸ್ಬೇಕು ಅಂತ ನಾವು ನಮ್ಮಲ್ಲಿ ಪ್ರಾರ್ಥನೆ. ಇದು ಯಾರಿಂದ ಮಿಸ್ಟೇಕ್ ಆಗಿದೆಯೋ ಗೊತ್ತಿಲ್ಲ, ಆದರೆ ಎಲ್ಲ ಸಮಸ್ಯೆಗಳನ್ನು ಕರೆದಿದ್ದಾರೆ, ಮಾಜಿ ಯೋಧರನ್ನು ಮಾತ್ರ ಬಿಟ್ಟಿದ್ದಾರೆ. ಇದಕ್ಕೆ ಏನು ಕಾರಣ ಅಂತ ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನೀವು ನಿಮ್ಮ ಮೂಲಕ ನಾವು ಅವರಿಗೆ ತಿಳಿಸ್ತಾ ಇದ್ದೀವಿ.
ನಿಮ್ಗೆ ಆಹ್ವಾನ ಬಂದೇ ಇಲ್ವಾ?
ಆಹ್ವಾನ ಬಂದಿದೆ, ಆದರೆ ಆಹ್ವಾನದಲ್ಲಿ ನಮ್ಮ ಹೆಸರೇ ಇಲ್ಲ.
ಹೆಸರು ಬಂದಿಲ್ಲ ಅಂತ ತಾವು ಈಗ ಭಾಗವಹಿಸಿದ್ರೆ ಏನು?
ನಾವು ಈಗ ಭಾಗವಹಿಸ್ತಾ ಇಲ್ಲ. ನಮಗೆ ಬಂದಿರೋ ಪ್ರಕಾರ ಆಹ್ವಾನ ಪತ್ರಿಕೆ ಕೊಟ್ಟಿರೋದು ಕೂಡ ಇದೇ ಥರ, ಏನು ಹೆಸರಿಲ್ಲ ಊರಿಲ್ಲ, ಆಹ್ವಾನ ಪತ್ರಿಕೆ ಈ ಥರ ಕೊಟ್ಟಿದ್ದಾರೆ. ಆದರೆ ಇದರಲ್ಲಿ ಬಂದಿರೋ ಸಮಸ್ಯೆಗಳು ನೋಡಬೇಕಾದ್ರೆ ಹಿಂದ್ಗಡೆ ನೋಡಿ, ಇದರಲ್ಲಿ ಯಾವುದು ನಮ್ಮ ಹೆಸರೇ ಇಲ್ಲ. ಆದ್ರೂ ಸುಮ್ಮನೆ ಬನ್ನಿ ಬನ್ನಿ ಅಂತ ಆಹ್ವಾನ ಮಾಡ್ತಾ ಇದ್ದಾರೆ. ಆದರೆ ನಾವು ಹೋಗೋದಿಲ್ಲ ಆಹ್ವಾನಕ್ಕೆ. ಇದನ್ನು ನಾವು ತಿರಸ್ಕರ್ತಾ ಇದ್ದೀವಿ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಈ ಕಾರ್ಯಕ್ರಮವನ್ನ ಈ ಸ್ಕೂಲ್ ಮಾರುತಿ ಸ್ಕೂಲ್ನಲ್ಲಿ ನೆರವೇರಿಸಿಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮುಖ್ಯ ಉಪಾಧ್ಯಾಯರಿಗೂ ಹಾಗೂ ಶಿಕ್ಷಕರಿಗೂ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇರುತ್ತೇವೆ. ಇದೆ ಜೈ ಹಿಂದ್.
ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ. ಇವತ್ತು ನಮ್ಮ ಹಳ್ಳಿಯಿಂದ ಹಿಡಿದು ಇಡೀ ದೇಶಾದ್ಯಂತ ಕೂಡ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ, ಎಲ್ಲಾ ಸಂಘ ಸಂಸ್ಥೆಗಳಲ್ಲಿ, ಎಲ್ಲಾ ಪಟ್ಟಣ ಪಂಚಾಯಿತಿಗಳಲ್ಲಿ ಕೂಡ ಈ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಜನವರಿ 26ನೇ ತಾರೀಕು ಈ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಈ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ವಿಶೇಷವಾಗಿ ಇವತ್ತು ಮಾಜಿ ಯೋಧರ ವತಿಯಿಂದ ಎಲ್ಲ ಕೂಡ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಎಲ್ಲರೂ ಕೂಡ ಹಿರಿಯರು ಎಲ್ಲರ ಜೊತೆಗೂಡಿ ನಮ್ಮ ಈ ಮಾರುತಿ ನರ್ಸರಿ ಶಾಲೆಯಲ್ಲಿ ಈ ಒಂದು ಗಣರಾಜ್ಯೋತ್ಸವವನ್ನು ತುಂಬಾ ಅದ್ದೂರಿಯಾಗಿ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬಾ ಎಲ್ಲರಿಗೂ ಖುಷಿ ತಂದಿರುವಂತ ವಿಚಾರ. ನಾನು ಮೊದಲನೇ ಬಾರಿಗೆ ಮಾರುತಿ ಶಾಲೆಯಲ್ಲಿ ಭಾಗವಹಿಸಿದೆ. ನನಗೆ ಶಾಲೆಯ ಮುಖ್ಯಸ್ಥರು ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಿಶೇಷವಾಗಿ ನಮ್ಮ ಎ ಭಾಷಾರವರು, ಅದೇ ಸಂಘದ ಅಧ್ಯಕ್ಷ ಎಲ್ಲರೂ ಕೂಡ ಆಹ್ವಾನ ಕೊಟ್ಟಾಗ ಖಂಡಿತವಾಗ್ಲೂ ಕೂಡ ಗಣರಾಜ್ಯೋತ್ಸವವನ್ನು ನಿಮ್ಮ ಜೊತೆ ನಾನು ಕೂಡ ಹಂಚಿಕೊಂಡು ಈ ಕಾರ್ಯಕ್ರಮವನ್ನ ತುಂಬಾ ಅದ್ಭುತ ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನ ಸಡಗರವಾಗಿ ಆಯೋಜನೆ ಮಾಡಿರುವಂತಹ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರುವಂತಹ ಮಹನೀಯರನ್ನ ಎಲ್ಲರೂ ಕೂಡ ನೆನಪು ಮಾಡಿಕೊಳ್ಳುವಂತಹ ದಿವಸ ಇವತ್ತು. ಆದ್ರಿಂದ ಇದೇ ರೀತಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಬದುಕಬೇಕು, ಬಾಳ್ಬೇಕು ಅನ್ನೋ ಮನೋಭಾವನೆ ನಮ್ಮ ಕನ್ನಡ ಇದು ಸಂವಿಧಾನದಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ನಮಗೆ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಸಂವಿಧಾನ ಚೌಕಟ್ಟಿನಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಕಾನೂನು ನಮ್ಮ ಕೈಗೆ ತಗೊಳ್ಬಾರದು. ಕಾನೂನಿನ ಚೌಕಟ್ಟಿನಲ್ಲೇ ನಾವೆಲ್ಲರೂ ಕೂಡ ಬದುಕು ಬಾಳ್ಬೇಕು. ಇಂತಹ ಒಂದು ಕಾರ್ಯಕ್ರಮಗಳ ಮುಂದಿನ ದಿನದಲ್ಲಿ ಯುವಕರು, ಯುವತಿಯರು ನೀವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು, ವಿದ್ಯಾ ಬಹಳ ಮುಖ್ಯ. ಮನುಷ್ಯ ಹುಟ್ಟಿದ ಮೇಲೆ ಸಂವಿಧಾನವನ್ನ ನೀವು ಜಾಸ್ತಿ ತಿಳ್ಕೊಂಡಿಲ್ಲ ಕೂಡ 100 ಅಲ್ಲಿ 100ರಲ್ಲಿ 1% ಸಂವಿಧಾನವನ್ನ ತಿಳ್ಕೊಂಡ್ಬಿಟ್ರೆ ಈ ನಮ್ಮ ಜೀವನವೇ ರೂಪಿಸ್ಕೊಳ್ಳುವಂತಹ ಶಕ್ತಿ ಇರುವಂತ ಏಕೈಕ ವ್ಯಕ್ತಿ ಸಂವಿಧಾನಕ್ಕೆ ಮಾತ್ರ. ಆದ್ರಿಂದ ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಸಾಗೋಣ, ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಬೆಳೆಯೋಣ, ಬಾಳೋಣ, ಕಾನೂನನ್ನ ತಿಳ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಮಾರುತಿ ಶಾಲೆಯ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅದರ ಜೊತೆಗೆ ನಮ್ಮ ಮಾಜಿ ಯೋಧರ ಘಟಕದ ವತಿಯಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮನ ಗಣರಾಜ್ಯೋತ್ಸವವನ್ನ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ. ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭಾರತ್ ಮಾತಾ ಕೆ. ಒಂದೇ ಒಂದೇ. ಜೈ ಹಿಂದ್, ಜೈ ಕರ್ನಾಟಕ.
ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ, ಏನೇ ಬರಲಿ, ಏನೇ ಬರಲಿ, ಒಗ್ಗಟ್ಟಿನಿಂದ ಮಾತ್ರ.
ತಮ್ಮ ಒಂದು ಸೇವೆಯನ್ನ ಸಲ್ಲಿಸಿ ಈ ದಿನ ಈ ಒಂದು 76ನೇ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಹಿಂದಿ ಮೇಡಮ್ ಹೇಳ್ತಾ ಇದ್ರು, ಇವತ್ತು ನಮ್ಮ ಶಾಲೆಗೊಂದು ಹೊಸ ಕಳೆ ಬಂದಿದೆ ಈ ಕಾರ್ಯಕ್ರಮದಿಂದ, ಇನ್ನು ಮುಂದೆ ಪ್ರತಿಯೊಂದು ಕಾರ್ಯಕ್ರಮ ಇದೇ ರೀತಿಯಾಗಿ ನಡಿಬೇಕು ಅಂತ ಹೇಳ್ಬಿಟ್ಟು. ಸೊ ಅವರ ಆಶಯ ಸದಾ ಇಲ್ಲಿ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಯುತ ಹುಸೇನ್ ಮತ್ತು ಅವರ ಸಂಘಟನೆಗಳಿಗೆ ಸಂಸ್ಥೆ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛಿಸ್ತೇನೆ. ಅದೇ ರೀತಿಯಾಗಿ MULBAGAL ತಾಲೂಕು ಮಾಜಿ ಸೈನಿಕರ ಒಂದು ಸಂಘಟನೆ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ನಾಗಭೂಷಣ್ ಸರ್ ಅವರು, ಎ ಬಾಷಾರ್ ಅವರು ಮತ್ತು ನದೀಮ್ ರವರು, ಮುಖ್ಯವಾಗಿ ನಮ್ಮ ಶಿಕ್ಷಕಿಯಾಗಿ ಮಾಜಿ ಸೈನಿಕರ ಪತ್ನಿಯಾಗಿರ್ತಕ್ಕಂಥ ಶ್ರೀಮತಿ ಶ್ಯಾಮಲಾ ಮೇಡಮ್ ಅವರು, ರಹಮತುಲ್ಲಾರವರು ಅತ್ಯಂತ ಹಿರಿಯರು, ಗೌರವಾಧ್ಯಕ್ಷರಾದ ಅತ್ಯಂತ ಹಿರಿಯರಾಗಿರ್ತಕ್ಕಂಥ ರಹಮತುಲ್ಲಾರವರು ಆಗಮಿಸ್ತಾರೆ. ಮೊದಲಿಗೆ ಅವರೇ ಆಗಮಿಸಿದ್ದು. ಅವರನ್ನ ನೋಡಿ ನಾವು ಶಿಸ್ತನ್ನ ಕಲ್ತ್ಕೋಬೇಕಿಲ್ಲಿ. ನಾನು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಆದ ತಕ್ಷಣ ನೆಕ್ಸ್ಟ್ ಆಗಮಿಸಿದೆ ರಹಮತುಲ್ಲಾ ಸರ್ ಅವರು. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರಿಗೂ ನಾಮಾಂಕಿತರಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನು ನಮ್ಮ ಸಂಸ್ಥೆಯ ಪರವಾಗಿ ಸಲ್ಲಿಸುತ್ತೇನೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳಿಗೂ ಮತ್ತು 6 ಗಂಟೆಗೆ ಬಂದು ನಿಮಗೆ ಒಂದು ಬೆಳಗಿನ ಉಪಹಾರವನ್ನು ತಯಾರು ಮಾಡಿಕೊಟ್ಟಂತ ನಮ್ಮ ಅಡುಗೆ ಸಿಬ್ಬಂದಿಯವರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸೈನಿಕರೇ ಈ ದೇಶದ ಆಸ್ತಿ. ಏನ್ ಗಡಿ ಪ್ರದೇಶಗಳಲ್ಲಿ ಕಾವಲುಗಾರರಾಗಿ ಬಿಸಿಲು, ನೀರು, ಚಳಿ, ಗಾಳಿ ಅಲ್ಲದೆ ಗಡಿ ಪ್ರದೇಶಗಳಲ್ಲಿ ನಾವೆಲ್ಲರೂ ಕೂಡ ಇವತ್ತು ನೆಮ್ಮದಿಯಾಗಿ ಮನೆಗಳಲ್ಲಿ ಮಲಗ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಸೈನಿಕರು. ಇವತ್ತು ನಮ್ಮ ತಾಲೂಕಿನಲ್ಲಿ ಮಾಜಿ ಯೋಧರಿಗೆ ಆಹ್ವಾನ ಕೊಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಎಲ್ಲಿ ಹೆಚ್ಚು ಕಡಿಮೆ ಆಗಿದೋ ಗೊತ್ತಿಲ್ಲ. ನನ್ನ ಗಮನಕ್ಕೂ ಬಂದಿದೆ. ನಾನು ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ, ಅದರ ಜೊತೆಗೆ ನಮ್ಮ MULBAGAL ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವ್ರಿಗೂ ಕೂಡ ಅವರ ಗಮನಕ್ಕೆ ತಂದು, ಯಾವುದೇ ಒಂದು ಕಾರ್ಯಕ್ರಮ ಇನ್ನು ಮುಂದೆ ಆದರೂ ಕೂಡ ಮಾಜಿ ಯೋಧರು ಪ್ರತಿ ಒಂದು ಆಹ್ವಾನ ಪತ್ರಿಕೆಯಲ್ಲಿ ಅವರ ಹೆಸರು ಇರಬೇಕು. ಆದ್ರಿಂದ ನಾನು ಇವತ್ತೇ ಕಾರ್ಯಕ್ರಮಕ್ಕೆ ನೇತಾಜಿ ಕ್ರೀಡಾಂಗಣಕ್ಕೆ ಹೋಗ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲೇ ನಾನು ಶಾಸಕರ ಗಮನಕ್ಕೆ ತಂದು ಮುಂದಿನ ದಿನದಲ್ಲಿ ಈ ರೀತಿ ಆಗದಂತೆ ನಾನು ಅವ್ರ ಕಿವಿಗೆ ಹೇಳ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.